ನೋಡಿ ಈ ವಿಚಾರ ನಾವು ಈ ಈ ರೀತಿಯಲ್ಲಿ ಮಾಧ್ಯಮದಲ್ಲಿ ಮಾತಾಡುವಂಥದ್ದು ಅಲ್ಲ ನಾನು ಬಹಳ ಇದ್ದೇನು ನಾನು ಹೇಳಿದ್ದೇನೆ ಅನೇಕ ಸಂದರ್ಭದಲ್ಲಿ ಹೇಳ್ತೇನೆ ಜನರ ಆಶೀರ್ವಾದ ಪಡ್ಕೊಂಡು ಸಂಖ್ಯೆ ಬಲದ ಮೇಲೆ ಸರ್ಕಾರ ಬಂದಿರೋದ್ರಿಂದ ನಮಗೆ ಇರುವಂತಹ ಜವಾಬ್ದಾರಿಯಲ್ಲಿ ಐದು ವರ್ಷವೂ ಕೂಡ ಸುಭದ್ರವಾದಂತಹ ಸರ್ಕಾರ ಕೊಡಬೇಕಾಗಿರುವಂಥದ್ದು ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಪಕ್ಷದಿಂದ ಸರ್ಕಾರ ಬಂದಿರುವಂತದ್ದು ಸರ್ಕಾರದಿಂದ ಪಕ್ಷ ಅಲ್ಲ ಪಕ್ಷದಲ್ಲೇ ತುಂಬಾ ಹಾಗಾಗಿ ಕ್ರಾಂತಿ ಅಂತ ಹಾಗಾಗಿ ಯಾವುದು ಏನ್ ಯಾವ ಕ್ಷಣದಲ್ಲಿ ಆಗುತ್ತೆ ಅನ್ನೋದಲ್ಲ ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ ಇದು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ನಾನು ನನ್ನ ನಾನು ನೂರು ವರ್ಷ ಬದುಕಬೇಕು ಅನ್ನೋದಿದ್ರು ಕೂಡ ಅದು ನನ್ನ ಕೈದಲ್ ಸಾಧ್ಯ ಅನ್ನೋದು ನನ್ಗೆ ಗೊತ್ತಿಲ್ಲ ಯಾಕೆ ಮಾಡಿದ ದಿನ ಬೆಳಗ್ಗೆ ನನ್ಗೆ ಆಗುತ್ತೋ ಇಲ್ವೋ ನನ್ಗೆ ಗೊತ್ತಿಲ್ಲ ಸೊ ಹಾಗಾಗಿ ಎಲ್ಲಿವರೆಗೂ ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಆಗಿದ್ದಾರೆ ಅವರು ನಮ್ಮ ಮುಖ್ಯಮಂತ್ರಿ ಮುಂದೆ ಏನಾಗುತ್ತೆ ಕಾದ್ ನೋಡ್ರಿ ಬದಲಾವಣೆ ಇಲ್ಲ ಅಂತ ಎಲ್ಲೂ ಇಲ್ಲ ಐದು ವರ್ಷ ಆದ್ಮೇಲೆ ಬದಲಾವಣೆ ಆಗ್ಲೇಬೇಕು ಏನಾಗುತ್ತೆ ಇಲ್ಲಿ ಅಧಿಕಾರದ ಹಂಚಿಕೆ ಮಾಡುವಂತ ಸೂತ್ರ ಆಗಿರ್ಬೋದು ಅಧಿಕಾರ ಯಾರು ಯಾವ ರೀತಿಯಲ್ಲಿ ಬಳಕೆ ಮಾಡ್ಕೊಬೇಕು ಅನ್ನೋ ಸೂತ್ರ ಇರ್ಬೋದು ಅದ್ ಯಾರಿಗೂ ಗೊತ್ತಿಲ್ಲ ಏನ್ ಆಗ್ಬೇಕಾದ್ರು ವರಿಷ್ಠರು ತಗೊಳ್ಳುವಂತ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ ಸೊ ಅದನ್ನ ಆ ಕೆಲಸಕ್ಕೆ ನಾವು ಮುಂದಾ ಹೇಳಿದ್ದಾರೆ ಅಂತ ಹೇಳಿ ನನಗೆ ಸಂತೋಷ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಇರ್ತಾರೆ ಅಲ್ಲ ಸರ್ ಈ ಈ ಗೊಂದಲದ ನಡುವೆ ಡಿ ಕೆ ಶಾಸಕರ ಬೆಂಬಲ ಇಲ್ಲ ಅನ್ನುವಂತ ಹೇಳಿಕೆ ಏನಕ್ಕೆ ಬಂತು ಹೊರಗಡೆಗೆ ಅಂತ ಎಲ್ಲಾ ಶಾಸಕರು ಪಕ್ಷದ ಜೊತೆಗಿದ್ದಾರೆ ಅವಾಗ ಬೆಂಬಲ ಯಾರಿದೆ ಪಕ್ಷಕ್ಕೆ ತಾನೆ ಸಿಎಂ ಬಂತಲ್ಲ ಯಾರು ನೋಡಿ ಯಾರೋ ಮಾತಾಡಿದ್ದು ನಾನು ಪ್ರತಿಕ್ರಿಯಿಸ್ಕೊಂಡು ಹೋದಾಗ ಅದು ಕೊನೆ ಇಲ್ಲ ಹಾಗಾಗಿ ಮಾತಾಡದಂಥವ್ರು ಯಾವ ಸನ್ನಿವೇಶದಲ್ಲಿ ಯಾವ ಕಾರಣಕ್ಕೆ ಮಾತಾಡಿರ್ತಾರೆ ಅನ್ನೋದು ಊಹೆ ಮಾಡ್ಕೊಳಕ್ ನಾನು ಯಾ ಮುಂದಾಗಕ್ಕೆ ಸಾಧ್ಯ ಇಲ್ಲ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಎಲ್ಲ ಶಾಸಕರು ಪಕ್ಷದ ಜೊತೆಗಿದ್ದಾರೆ ಕ್ರಾಂತಿ ಇಲ್ಲ ಅಂತ ಇಲ್ಲ ಅದು ಏನು ಯಾವಾಗ ಬೇಕಾದರೂ ಆಗ್ಬೋದು ಇದು ರಾಜಕಾರಣ ಹಾಗಾಗಿ ನಾವ್ ಹೇಳುವಂತದ್ದು ಕಾಂಗ್ರೆಸ್ ಸರ್ಕಾರ ಇದೆ ಸಮಗ್ರವಾಗಿ ಐದು ವರ್ಷ ಸುಭದ್ರವಾದಂತಹ ಸರ್ಕಾರ ಜನರ ಆಸೆಗಳಿಗೆ ಸ್ಪಂದಿಸುವಂತ ಸರ್ಕಾರ ನೀವ್ ಹೇಳ್ತೀರಾ ಸರ್ ಹೀಗೆ ಅಲ್ಲ ಸರ್ ಹೇಳ್ತೀರಾ ಸರ್ ಆದ್ರೆ ಸಿದ್ದರಾಮಯ್ಯ ಅವ್ರು ಯಾವತ್ತೂ ಕೂಡ ಐದು ವರ್ಷ ಇರ್ತೀನಿ ಅಂತ ಹೇಳಿರಲಿಲ್ಲ ದೆಹಲಿಗೆ ಹೋಗಿ ನಾಯಕರನ್ನ ಭೇಟಿ ಮಾಡಿದ ನಂತರದಲ್ಲಿ ಐದು ವರ್ಷ ಅರೇ ಮುಖ್ಯಮಂತ್ರಿ ಮುಂದುವರಿತೀರ ಮಾತುಗಳು ಹೇಳಿದ್ದಾರೆ ಸೊ ಎಲ್ಲ ಒಂದ್ ಕಡೆ ಐದು ವರ್ಷ ಅವ್ರು ಇರ್ತಾರ ಅಂತ ಹೈಕಮಾಂಡ್ ಅವ್ರಿಗೆ ಅವ್ರಿಗೆ ಆಯುಷ್ ಆರೋಗ್ಯ ಭಗವಂತ ಕೊಡ್ಲಿ ನಾವು ಬೇರೆ ಇನ್ನೇನು ಹೇಳಲ್ಲ ಸರ್ಕಾರ ಜನರ ಆಸೆಗಳಿಗೆ ಸ್ಪಂದಿಸುವಂತ ಸರ್ಕಾರ ಇದೆ ಅದು ನಾವು ಅದು ನಮ್ಗೆ ಗೊತ್ತಿಲ್ಲ ಏನ್ ಬೇಕಾದ್ರೂ ಆಗಬಹುದು ಏನ್ ಬೇಕಾದ್ರೂ ಆಗ್ಬಹುದು ಆಗೋವರೆಗೂ ಪಕ್ಷದ ಮೇಲೆ ನಂಬಿಕೆ ಇದೆ ನನ್ಗೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆನೂ ಸರ್ ಖಂಡಿತ ಸನ್ಯಾಸಿ ಅಂತೂ ಅಲ್ವಲ್ಲ ನಾನು ರಾಜಕಾರಣಿ ಅವಕಾಶ ಸಿಕ್ಕಿಲ್ಲ ಕಾಯ್ತಾ ಇದ್ದೀನಿ ಅವಕಾಶ ಕೊಟ್ಟ ಕೆಲಸ ಮಾಡ್ತೀನಿ ನೋಡಿ ಡಿ ಕೆ ಶಿವಕುಮಾರ ನಾನು ಅಥವಾ ಇನ್ ಯಾರೇ ಶಾಸಕರು ಇರಲಿ ಆಡಳಿತ ಪಕ್ಷದಿಂದ ಗೆದ್ದಿರ್ಬೇಕಾದ್ರೆ ಸರ್ಕಾರ ಮಾಡುವಂತ ಶಕ್ತಿ ಇರಬೇಕಾದ್ರೆ ಯಾರ್ ಬೇಕಾದರೂ ಪ್ರಮಾಣವಚನ ಸ್ವೀಕರಿಸಬಹುದು ಸೊ ಹಾಗಾಗಿ ನಿರೀಕ್ಷೆ ಎಲ್ಲರಿಗೂ ಇದೆ ಆದಾಗ ಆಗಂಗೆ